Hi hello welcome back to my YouTube channel. So ನಾನು ನಿಮ್ಮ ಲಕ್ಷ್ಮೀ ವಿನಯ್. ಸೊ ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಅಂತ ಹೊರಟಿದ್ದೀವಿ. ಸೊ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ನೋಡೋಣ. ಸೊ ಇವಾಗ ಟೈಮ್ ಬಂದು ಎಷ್ಟು, ಏಳು ಗಂಟೆಗೆ ಇನ್ನು ಹತ್ತು ನಿಮಿಷ ಇದೆ. ಸೊ ವಿನಯ್ ಅವ್ರ ಗಾಡಿನ ಅವ್ರ ಫ್ರೆಂಡಿಗೆ ಕೊಟ್ಟು ಅವ್ರ ಫ್ರೆಂಡ್ ಗಾಡಿನ ಇಸ್ಕೊಬಂದಿದ್ದಾರೆ. ಸೊ ನಾವಿವತ್ತು ಬೈಕಲ್ಲಿ ಹೋಗ್ತಾ ಇದ್ದೀವಿ. ನಾನು ಕೂಡ ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ, ಬನ್ನಿ. ಸೊ ಇಲ್ಲಿ ಹೆಲ್ಮೆಟ್, ಬ್ಯಾಗ್, ವಾಟರ್ ಬಾಟಲ್ ಮತ್ತು ಛತ್ರಿ, ಗಾಗಲ್ಸ್ ಮತ್ತು ವೇಲ್ಸ್. ಸೊ ಅಂದರೆ ಗಾಡೀಲಿ ಹೋಗೋದಲ್ವ, ಸೊ ವೇಲ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಟೈಮ್ ಬಂದು ಏಳು ಗಂಟೆ ಆಗಿದೆ. ಸೊ ದೇವ್ರ ದೀಪ ಎಲ್ಲ ಹಚ್ಚಿ ಹೂವೆಲ್ಲ ಇಟ್ಟು ಹಾಗೆ ತುಳಸಿ ಕಟ್ಟೆಗೂ ಪೂಜೆ ಮಾಡಬೇಕು.
ಎಸ್ ಗಾಯ್ಸ್, ಇವಾಗ ನಾನು ಹೂನ ಇಡ್ತಾ ಇದ್ದೀನಿ. ಸೊ ದೇವ್ರ ಮನೆಗೆ ನಾನು ಹೂ ಇಡ್ತಾ ಇದ್ದೆ. ಸೊ ಹಾಗೆ ನನಗೆ ವಿನಯ್ ವಿಡಿಯೋ ಮಾಡಿಕೊಡ್ತಾಯಿದ್ರು. ಸೊ ಇವಾಗ ನೆಕ್ಸ್ಟು ನಾನು ತುಳಸಿ ಕಟ್ಟೆನೂ ಕೂಡ ಹಾಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ ದೀಪ ಹಚ್ಚೋಕ್ಕೆ ಅಂದ್ಬಿಟ್ಟು. ಸೊ ಇವಾಗ ಹೊಸ್ಲು ಅದು ತುಳಸಿದು ಏನಿದೆ ಅದಕ್ಕೆ ಅರ್ಶಿನ ಕುಂಕುಮ ಇಡ್ತಾ ಇದ್ದೆ. ಎಸ್ ನೋಡಿ, ಇವಾಗ ತುಳಸಿ ಕಟ್ಟೆಗೆ ಕುಂಕುಮ ಎಲ್ಲ ಇಟ್ಟು ಆಯಿತು ಇವಾಗ. ಎಸ್ ನೆಕ್ಸ್ಟು ನಾನು ದೀಪ ಹಚ್ಚೋಕ್ಕೆ ಅಂತ ಗಂಧನ ಕಡ್ಡಿ ಸಾರಿ ಬೆಳಗಬೇಕು ಅಂತ, ಸೊ ದೀಪ ಎಲ್ಲ ಹಚ್ಚಾಗಿತ್ತು, ಹಾಗೆ ಗಂಧನ ಕಡ್ಡಿ ಬೆಳಗಕ್ಕೆ ಅಂತ ಹಸ್ಕೋತಾ ಇದ್ದೆ. ಎಸ್ ನೋಡಿ, ನಾನು ಫೈನಲಿ ಗಂಧನ ಕಡ್ಡಿನ ಬೆಳಗ್ತಾ ಇದ್ದೀನಿ. ಹಾಗೆ ನೋಡಿ, ನಾನು ತುಳಸಿ ಕಟ್ಟೆನ ಹೀಗೆ ಪೂಜೆ ಮಾಡಿದ್ದೆ. ಸೊ ಗಂಧನ ಕಡ್ಡಿ ಎಲ್ಲ ಬೆಳಗಿ ಅಲ್ಲಿಗೆ ಹಾಕಿದ್ದೆ. ಆ್ಯಂಡ್ ಇವತ್ತು ವೆದರು ಒಂಥರ ನಾರ್ಮಲ್ ಆಗಿತ್ತು, ಬಿಸಿಲೆಲ್ಲ ಚೆನ್ನಾಗಿ ಬಂದಿತ್ತು, ಮಳೆ ಏನಿರಲಿಲ್ಲ. ಆ್ಯಂಡ್ ನಮ್ಮನೆ ಹತ್ರ ಈ ಥರ ಒಂಥರ ಇರೋದು ಒಂಥರ ನಂಗೆ ಖುಷಿ ಆಗುತ್ತೆ. ಆ್ಯಂಡ್ ಫೈನಲಿ ನಾನು ಇವತ್ತು ಹೀಗೆ ಪೂಜೆ ಮಾಡಿದ್ದೆ. ಸೊ ಇಷ್ಟು ನನಗೆ ಒಂಥರ ಈ ಥರ ಖುಷಿ ಆಗುತ್ತೆ ದೀಪ ಎಲ್ಲ ಹಚ್ಚಿ ಈ ಥರ ಎಲ್ಲ ಮಾಡೋಕ್ಕೆ.
ಎಸ್ ಗೈಸ್, ಫೈನಲಿ ಹೀಗೆ ರೆಡಿ ಆಗಿದ್ದೀವಿ. ಇವಾಗ ಹೊರಡಬೇಕು. ಸೊ ಟೈಮು ಏಳುವರೆ ಆಗಿದೆ. ಸೊ ದೇವ್ರ ಮನೆ ತೋರಿಸ್ಬೋದು ಇನ್ನೊಂದ್ಸಲ. ಸೊ ನೋಡಿ, ಈ ರೀತಿ ಪೂಜೆ ಮಾಡಾಯಿತು. ಆ್ಯಂಡ್ ಸೊ ಇವಾಗ ಹೊರಡೋಣ ಬನ್ನಿ. ಸೊ ಹೋಗ್ತಾ ಟಿಫನ್ ಮಾಡಬೇಕು, ಮನೇಲಿ ಟಿಫನ್ ಮಾಡಿಲ್ಲ. ಸೊ ಆನ್ the way ಹೋಗ್ತಾ ಸಿಗ್ತೀನಿ.
ಎಸ್ ಗಾಯ್ಸ್, ಹೋಗೋಕ್ಕಿಂತ ಮುಂಚೆ ಹಾಗೆ ನಂದು ವಿನಯ್ದು ವಿಡಿಯೋ ಮಾಡ್ತಾ ಇದ್ದೆ.
ವಿ ವಿ ಹೊರಡೋದಾ?
ಎಸ್ ಗಾಯ್ಸ್, ನೋಡಿ ಫೈನಲಿ ಹೊರಟ್ವಿ. ಸೊ ಆನ್ the way ಹೋಗ್ತಾ ಹೆಲ್ಮೆಟ್ ಹಾಕ್ಕೊಂಡು ಸೊ ಹೊರಟಿದ್ದೀವಿ. ಸೊ ಎಲ್ಲಿ ಹೋಗ್ತೀವಿ, ಏನು ಹೋಗ್ತೀವಿ ನೋಡೋಣ ಬನ್ನಿ. ಎಸ್, ಇದು ಆನ್ the way ಹೋಗ್ತಾ ಹಾಗೆ ವಿಡಿಯೋ ಮಾಡಿಕೊಂಡೆ.
ಗೈಸ್, ಫೈನಲಿ ಮಂಡ್ಯ ರೀಚ್ ಆಗಿದ್ದೀವಿ.
ಸೊ ಇದು ನಾವು ಮಂಡ್ಯದ ಹತ್ರ ಬಂದ್ವಿ, ಹಾಗೆ ವಿಡಿಯೋ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟ್ ನಾವು ರೀಚ್ ಆಗಿದ್ದು ಮದ್ದೂರ್ ಹತ್ರ. ಸೊ ನೋಡಿ ಇವಾಗ ಮದ್ದೂರ್ ಹತ್ರ ಹೋಗ್ತಾ ಇದ್ದೀವಿ.
ಎಸ್ ಗೈಸ್, ಫೈನಲಿ ನಾವು ಮದ್ದೂರ್ ಹತ್ರ ಬಂದ್ವಿ. ಸೊ ಇವಾಗ ಎಲ್ಲಿ ಹೋಗ್ತೀವಿ ಅಂತ ನೋಡೋಣ.
ಎಸ್, ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಯಾವ ಕಡೆ ಹೋಗಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಹಾಗೆ ಅಲ್ಲಿ ಹೂ ಮಾರ್ತಿದ್ರಲ್ಲ, ಆ ಆಂಟಿ ಹತ್ರ ಕೇಳ್ತಾ ಇದ್ವಿ. ಸೊ ಹಿಂಗೋಗಿ ಹಂಗೋಗಿ ಅಂತ ಹೇಳ್ತಾ ಇದ್ರು. ಸೊ ನಾವು ಕೇಳಿಕೊಂಡು ಇವಾಗ ಮೂವ್ ಆದ್ವಿ. ಸೊ ಹೋಗೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ಎಸ್, ಅಲ್ಲೂ ಕೂಡ ಸ್ವಲ್ಪ ಕನ್ಫ್ಯೂಸ್ ಆಯಿತು ಯಾವ ಕಡೆಗೆ ಹೋಗಬೇಕು ಅಂತ. ಸೊ ಹಾಗೆ ಅವ್ರನ್ನೂ ಒಂದ್ಸಲ ಕೇಳ್ಕೊಂಡ್ವಿ. ಆ್ಯಂಡ್ ಫೈನಲಿ ನಾವು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಸೊ ನಾವು ಬಂದಿದ್ದು ನರಸಿಂಹಸ್ವಾಮಿ ದೇವಸ್ಥಾನ ಮದ್ದೂರು. ಸೊ ಇಲ್ಲಿಗೆ ಬಂದಿದ್ದು ನಾವು. ಸೊ ನೋಡಿ ಹೀಗಿದೆ ದೇವಸ್ಥಾನ. ಜಸ್ಟ್ ಹಾಗೆ ಬಂದಿದ್ದು ಹೋಗೋಣ ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ.
ನೋಡಿ ಫ್ರೆಂಡ್, ನನ್ನ ಹೆಂಡತಿ ಇವಾಗ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದಾಳೆ. ವಿಡಿಯೋ ಮಾಡಿಲ್ಲ ಅಂತ ಅಳ್ತಿದ್ದಾಳೆ. ಬರೀ ನಿಂದನ್ನೇ ಮಾಡ್ತೀನಿ, ನಂದು ಮಾಡಲ್ವಲ್ಲ ಅಂತ ಹೇಳ್ತಾ ಇಲ್ಲ, ಅದಕ್ಕೆ ಅವಳನ್ನ ಮಾಡ್ತಾ ಇದ್ದೀನಿ ನೋಡಿ.
ಎಸ್ ಗೈಸ್, ನಾವು ಆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ನಾವು ಫೈನಲಿ ಮತ್ತೆ ಹೊರಟ್ವಿ. ಹೋಗ್ತಾ ಹಾಗೆ ಆನ್ the way ಎಳ್ನೀರು ಸಿಕ್ತು ಅಂತ ಸ್ಟಾಪ್ ಕೊಟ್ವಿ. ಸೊ ಹಾಗೆ ಎಳ್ನೀರು ಕುಡಿಯೋಣ ಅನ್ನಿಸ್ತು ಅಂತ ನಿಲ್ಲಿಸಿದ್ವಿ. ಸೊ ಅವರು ಇವಾಗ ಕೊಚ್ಕೊಟ್ರು ಆ್ಯಂಡ್ ಇವಾಗ ಎಳ್ನೀರನ್ನ ಕುಡಿತಾ ಇದ್ದೀನಿ. ಆ್ಯಂಡ್ ನಾವು ಎಳ್ನೀರನ್ನೆಲ್ಲ ಕುಡ್ಕೊಂಡು ಆನ್ the way ಬರ್ತಾ ಇನ್ನೊಂದು ಟೆಂಪಲ್ ಸಿಕ್ತು ಅಂತ, ಸೊ ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಸೊ ಇದು ಟೆಂಪಲ್ ಬಂದು ಮಹಾಕಾಳಿ ದೇವಸ್ಥಾನ ಅಂತ. ಸೊ ನೀವು ಅಲ್ಲಿ ನೋಡ್ತಾ ಇರ್ಬೋದು. ಸೊ ಅದೇ ದೇವರು. ಆ್ಯಂಡ್ ಇಲ್ಲಿಗೆ ನಾವು ಇದೇ ಫಸ್ಟ್ ಬಂದಿರೋದು, ನೋಡೋಣ ಅಂತ ಹೇಳಿ.
ಹಾಂ ನೋಡಿ ಜಾರದು.
ಗುರುಗಳ.
ಎಸ್, ನಮಗೆ ದೇವಸ್ಥಾನದಲ್ಲಿ ಕುಂಕುಮನ ಆ ಥರ ಉದ್ದಕ್ಕೆ ಇಟ್ಕೊಟ್ರು. ಸೊ ಒಂಥರ ದೇವಸ್ಥಾನದ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದೇ ಫಸ್ಟ್ ಟೈಮ್ ಬಂದಿದ್ದು.
ಗೈಸ್, ನೀರು ಇಲ್ಲಿ ಬೀಳ್ತಾ ಇದೆ, ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂದರೆ ಇಲ್ಲಿಂದ ಅಲ್ಲಿ ಹೋಗ್ತಾ ಇದೆ. ಸೊ ಅಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗೋದು. ಚೆನ್ನಾಗಿದೆ ಗೈಸ್.
ಎಸ್ ಗೈಸ್, ಆ ಒಂದು ಟೆಂಪಲ್ನ ಮುಗಿಸ್ಕೊಂಡು ನಾವೀಗ ಮತ್ತೆ ಹೊರಟ್ವಿ. ಸೊ ಆ್ಯಂಡ್ ನಾವು ಮತ್ತೆ ರೀಚ್ ಆಗಿದ್ದು ಎಲ್ಲಿಗೆ ಅಂತ ನೋಡೋಣ ಬನ್ನಿ.
ಹೋಗ ಹತ್ರ ಇನ್ನು ಸ್ವಲ್ಪ ಹಂಗೆ ನಡ್ಕೊ ಹೋಗಿಲ್ಲ ಅಂದ್ರೆ ಹಿಂಗೆ ಹೋಗುವ ಅಮ್ಮು ಹೋಗ್.
ಎಸ್ ಗೈಸ್, ನಾವು ಫೈನಲಿ ರೀಚ್ ಆಗಿದ್ದು ನಿಮಿಷಾಂಬ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಸುಮಾರು ದಿವಸ ಆಗಿತ್ತು ನಿಮಿಷಾಂಬ ಟೆಂಪಲಿಗೆ ಬಂದು. ಸೊ ಹಾಗೆ ಹೆಂಗಿದ್ರು ಆನ್ the way ಹೋಗ್ತೀವಲ್ಲ ಅಂತ ಹೇಳಿ ಹಾಗೆ ವಿಸಿಟ್ ಕೊಟ್ಟು ಸೊ ಇವಾಗ ದೇವಸ್ಥಾನದ ಹತ್ರ ಇದ್ದೀವಿ. ಎಸ್ ಗೈಸ್, ನಾವು ಹಾಗೆ ಬಜ್ಜಿನ ತೊಗೊಂಡ್ವಿ ಅಲ್ಲಿ. ಸೊ ಹಾಗೆ ನೀರ ಹತ್ರ ಕುತ್ಕೊಂಡು ತಿನ್ನೋಣ ಅಂತ ಹೇಳಿ ಆ್ಯಂಡ್ ನಾವು ನೀರ ಹತ್ರನೂ ಬಂದು ಹಾಗೆ ಕುತ್ಕೊಂಡು ಹಾಗೆ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ನೀರ ಹತ್ರ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಆ್ಯಂಡ್ ನಾವು ಲೇಟರ್ ಚುರುಮುರಿನ ಹೇಳಿದ್ವಿ. ಸೊ ಚುರುಮುರಿನೂ ಬಂತು, ಹಾಗೆ ಕುತ್ಕೊಂಡು ತಿಂತಾಯಿದ್ವಿ. ಸೊ ಜಸ್ಟ್ ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೆ.
ಕಾಣಿಸೋದಿಲ್ಲ. ಸ್ವಲ್ಪ ವಿಡಿಯೋ ಪೋಸ್ಟ್ ಕೊಡಂತಳಿ.
ಎಸ್ ಗೈಸ್, ಲೇಟರ್ ನಾವು ನಿಪ್ಪಟ್ಟು ಮಸಾಲ ಹೇಳಿದ್ವಿ. ಸೊ ನಿಪ್ಪಟ್ಟು ಮಸಾಲ ಬಂದಿತ್ತು, ಹಾಗೆ ತಿಂತಾ ಕೂತಿದ್ವಿ.
ಗೈಸ್, ಇವಾಗ ನಿಪ್ಪಟ್ಟು ಮಸಾಲ ಬಂತು.
ಎಸ್ ಗೈಸ್, ನಾವು ಅಲ್ಲಿ ಫುಲ್ಲು ಟೈಮ್ ಸ್ಪೆಂಡ್ ಎಲ್ಲ ಮಾಡಿಕೊಂಡು ನಾವು ನೆಕ್ಸ್ಟು ಸೀದಾ ಹೊರಟಿದ್ದು ಮೈಸೂರಿಗೇನೆ. ಸೊ ಅದು ಗಾಳಿ ತುಂಬ ಹೊಡಿತಾ ಇತ್ತು. ಸೊ ಹಾಗೆ ಆಡಿಯೋ ಕೊಟ್ಟಿದ್ದೀನಿ.
ಎಸ್ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದ್ರೆ ಮೊಬೈಲಲ್ಲಿ ಚಾರ್ಜ್ ಕಡಿಮೆ ಇದೆ ಅಂಡ್ ಇನ್ನು ಮನೆಗೆ ಹೋಗಿ ತುಂಬಾ ಕೆಲಸ
ಇದೆ, ಮಾಸ್ಕ್ ಧರಿಸಿ ಬರಬೇಕು. ನಾಳೆ ನಾಳೆ ಕಾಣ್ತಾ ಇದೆ ಗಾಯ್ಸ್, ಕಾಣ್ತಾ ಇದೆ ಅಲ್ವಾ? ಏನ್ ಹೇಳ್ತೀಯಾ? ಓಕೆ ಗಾಯ್ಸ್, ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗುವ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.